ಪಂದ್ಯದ ಸಂಭಾವನೆಯನ್ನ ಯೋಧರಿಗೆ ನೀಡಿದ ಸೂರ್ಯಕುಮಾರ್, ನನ್ನ 7 ಮ್ಯಾಚ್ಗಳ ಸಂಭಾವನೆ ಯೋಧರಿಗೆ ನೀಡ್ತೇನೆ. ಟೀಂ ಇಂಡಿಯಾ ನಾಯಕ Suryakumar Yadav ಘೋಷಣೆಯನ್ನ ಮಾಡಿರೋದು. ಫೈನಲ್ ಪಂದ್ಯದ ಬಳಿಕ ಸುದ್ದಿಗೋಷ್ಠಿಯಲ್ಲಿ ಘೋಷಣೆಯನ್ನ ಮಾಡಿರೋದು. ನಿಜವಾಗ್ಲೂ ಇದು ಖುಷಿ ಪಡುವಂತ, ಹೆಮ್ಮೆ ಪಡುವಂತ ವಿಚಾರ. ನಮ್ಮ ಯೋಧರು ಚೆನ್ನಾಗಿದ್ರು ಅಂತಂದ್ರೆ, ಗಡಿಯಲ್ಲಿ ನಮ್ಮನ್ನು ಕಾಯ್ತಾ ಇದ್ರು ಅಂತಂದ್ರೆ, ನಾವು ಈ ಥರದ ಮ್ಯಾಚಸ್ಗಳನ್ನ ಎಷ್ಟು ಬೇಕಾದರೂ ಆಡ್ಬೋದು. ನಮ್ಮ ಜನತೆಯು ಕೂಡ ಖುಷಿಯಾಗಿ ಆರಾಮಾಗಿ ಇರ್ತಾರೆ. ಅದಲ್ಲದೆ ಇವತ್ತು ನಾವಿರುವಂಥ ಪ್ಲೇಸಸ್ಗಳಲ್ಲಿ ತುಂಬ ಆರಾಮಾಗಿದ್ದೀವಿ, ಯಾವುದೇ ಸಮಸ್ಯೆ ಇಲ್ಲದೆ ಇದ್ದೀವಿ ಅಂತಂದರೆ ಅದಕ್ಕೆ ಕಾರಣ ನಮ್ಮ ದೇಶದ ಯೋಧರು. ಅವರ ಪ್ರಾಣದ ಹಂಗನ್ನೂ ತೊರೆದು ಅವರ ಫ್ಯಾಮಿಲಿಯನ್ನೂ ಬಿಟ್ಟು ನಮ್ಮನ್ನು ಕಾಯ್ತಾ ಇದ್ದಾರೆ. ಹಗಲು ರಾತ್ರಿ, ಮಳೆ, ಚಳಿ, ಗಾಳಿ, ಬಿಸಿಲು ಯಾವುದನ್ನು ನೋಡದೆ. ಈ ಕುತಂತ್ರಿ ಪಾಕಿಸ್ತಾನದ ಒಂದು ಕಡೆಯಲ್ಲಿ ನಮಗೆ ಕುತಂತ್ರ, ಒಂದು ಕಡೆಯಲ್ಲಿ ಕಾಟ, ಆದರೂ ನಾವು ಎದೆಗುಂದದೆ ಯೋಧರು ನಮ್ಮನ್ನು ಕಾಯ್ತಾ ಇದ್ದಾರೆ. ಹಾಗಾಗಿ ನನ್ನ 7 ಮ್ಯಾಚ್ಗಳ ಸಂಭಾವನೆ ಯೋಧರಿಗೆ ನೀಡ್ತೇನೆ ಅಂತ ಹೇಳಿರೋದು ಟೀಮ್ ಇಂಡಿಯಾ ನಾಯಕ Suryakumar Yadav ಈ ಒಂದು ಘೋಷಣೆಯನ್ನ ಮಾಡಿರುವಂಥದ್ದು. ಫೈನಲ್ ಪಂದ್ಯದ ಬಳಿಕ ಸುದ್ದಿಗೋಷ್ಠಿಯಲ್ಲಿ ಘೋಷಣೆಯನ್ನ ಮಾಡಿದ್ದಾರೆ. ಇದೊಂದು ಹೆಮ್ಮೆ ಪಡುವಂಥ ವಿಚಾರ. ಇವರ ಈ ನಿರ್ಧಾರಕ್ಕೆ ಪ್ರತಿಯೊಬ್ಬರು ಕೂಡ ಖುಷಿ ಪಡ್ತಾ ಇದ್ದಾರೆ, ಹರ್ಷ ವ್ಯಕ್ತಪಡಿಸ್ತಾ ಇದ್ದಾರೆ. ನೋಡಿ, ಇತ್ತೀಚೆಗೆ ನಮ್ಮ ಟೀಮ್ ಇಂಡಿಯಾ ಕ್ರಿಕೆಟರ್ಸ್ಗಳು ತೆಗೆದುಕೊಳ್ತಿರುವಂಥ ನಿರ್ಧಾರ, ಅವರ ನಿಲುವುಗಳು ಎಲ್ಲವೂ ಕೂಡ ಭಾರತೀಯರಿಗೆ ಹೆಮ್ಮೆ ಅನಿಸುವಂಥದ್ದು.